ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚೈನಾದ ನಾಯಿಯೊಂದು ದಿಲ್ಲಿಗೆ ಬಂದು ಹೇಸಿಗೆ ಮಾಡಿ ಬಹಳ ದೊಡ್ಡದಾದಂಥ ರಾದ್ಧಾಂತಕ್ಕೆ ಕಾರಣವಾಗಿದೆ. ಒಂದು ಅದ್ಭುತವಾದಂಥ ಜೋಕನ್ನು ನೋಡಿದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೀನು. ಏನಂತ, ಇಷ್ಟು ದಿವಸ ಚೈನಾ ಅರುಣಾಚಲ ಪ್ರದೇಶದ ಕೆಲವು ಭಾಗಗಳನ್ನು ನಂದು ಅಂತ ಹೇಳ್ಕೊಂಡು ಓಡಾಡ್ತಾ ಇತ್ತು. ಆಮೇಲೆ ಈ ಕಡೆ ಡೋಕ್ಲಾಮ್ ಹತ್ರ ಬಂದು ನನ್ನ ಜಾಗ ಇದು ಅಂತ ಹೇಳ್ಕೊಂಡು ಓಡಾಡ್ತಾ ಇತ್ತು ಭಾರತದ ಜಾಗಗಳಿಗೆ. ಇವತ್ತು ಭಾರತದ ಒಂದು ವಿಶ್ವವಿದ್ಯಾಲಯ ಚೈನಾದ ನಾಯಿಯನ್ನು ತೋರಿಸಿ ಇದು ಭಾರತದ ನಾಯಿ ಅಂತ ಹೇಳಿದೆ, ಇದರಲ್ಲಿ ಏನು ತಪ್ಪಿದೆ ಅಂತ ಒಂದು ಕುಚೋದ್ಯವನ್ನು ಮಾಡಿದ್ದು. ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ದಿಲ್ಲಿಯಲ್ಲಿ ಭಾರತ ಮಂಟಪಂನಲ್ಲಿ ನಡೀತಾ ಇರುವಂಥ India A I impact summit ಬಗ್ಗೆ, ಶೃಂಗಸಭೆಯ ಬಗ್ಗೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಇವತ್ತು ಸಕಾಲಿಕವಾದದ್ದು ಮತ್ತು ನಾವು ಬೇಕಂದ್ರೂ ಬೇಡ ಅಂದರೂ ನಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗಿ ಹೋಗಿರುವಂಥ ವಿಚಾರ. ಇದರ ಕುರಿತು ನರೇಂದ್ರ ಮೋದಿಯವರು ಜಾಗತಿಕ ಮಟ್ಟದ ಒಂದು ದೊಡ್ಡದಾದಂಥ ಮೇಳವನ್ನು ಆಯೋಜನೆ ಮಾಡ್ತಾರೆ. ಜಗತ್ತಿನ ಎಲ್ಲ ದೇಶಗಳ ಗಣ್ಯರನ್ನು ಮತ್ತು ಆವಿಷ್ಕಾರ ಮಾಡುವಂಥ ವಿಜ್ಞಾನಿಗಳನ್ನು, ತಂತ್ರಜ್ಞರನ್ನು ಆಹ್ವಾನಿಸ್ತಾರೆ. ಜಗತ್ತು ಒಂದು ವೇದಿಕೆಯಲ್ಲಿ ತನ್ನ ವ್ಯವಹಾರಗಳನ್ನು ಮಾಡಲಿಕ್ಕೆ ಮತ್ತು ಪ್ರದರ್ಶಿಸಲಿಕ್ಕೆ ಒಂದು ಅದ್ಭುತವಾದಂಥ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಯಾರೇ ಆದರೂ ಇದನ್ನು ಪ್ರಶಂಸಿಸಬೇಕಾದಂಥ ವಿಚಾರ ಇದು. ಆದರೆ ಚೈನಾದ ಏಜೆನ್ಸಿ ಮಾಡುವಂಥ ನಮ್ಮ ದೇಶದಲ್ಲಿರುವಂಥ ಕುತ್ಸಿತ ರಾಜಕಾರಣಿಗಳಿದಾರಲ್ಲ, ಅವರು ಇದನ್ನು ಪಿ ಆರ್ ಕೆಲಸ ಅಂತ ಶುರು ಮಾಡಿದರು. ಮೋದಿಯವರು ಪ್ರಚಾರಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ಮೋದಿಯವರು ಮೊದಲನೇದಾಗಿ ತನ್ನ ಪ್ರಚಾರವನ್ನು ತಾನು ಮಾಡಿಕೊಳ್ಳುವ ಅಗತ್ಯವೇ ಇಲ್ಲ. ಅದನ್ನು ಜಾಗತಿಕ ಮಟ್ಟದಲ್ಲಿ ಇತರ ನಾಯಕರು ಅವ್ರ ಬಗ್ಗೆ ಮಾಡ್ತಾರೆ, ನೀವು ಅದನ್ನೆಲ್ಲ ನೋಡಿದ್ದೀರಿ. ಹಾಗಿರುವಾಗ ಒನ್ ಪಾಯಿಂಟ್ ಟು ಬಿಲಿಯನ್ ಡಾಲರ್ನಷ್ಟು ದುಡ್ಡು ಖರ್ಚು ಮಾಡಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದೇಶಗಳ ರಾಷ್ಟ್ರಾಧ್ಯಕ್ಷರು, ಪ್ರಧಾನಿಗಳನ್ನು ಕರೆಸಿ ಸುಮಾರು ಅರವತ್ತು ದೇಶಗಳ ಮಂತ್ರಿಗಳು ಬರುವ ಹಾಗೆ ಮಾಡಿ ಸಾವಿರಕ್ಕೂ ಹೆಚ್ಚು ಜನ ಪಾಲ್ಗೊಳ್ಳುವಂಥ ಒಂದು ದೊಡ್ಡ ಮೇಳ ಮಾಡಬೇಕಾದಂಥ ಅಗತ್ಯತೆ ನರೇಂದ್ರ ಮೋದಿ ಅವರಿಗೆ ಏನಿತ್ತು? ಇಂಥದ್ದೊಂದು ದೊಡ್ಡದಾದಂಥ ಮೇಳ ಆಯೋಜನೆ ಆಗತ್ತೆ, ಶೃಂಗಸಭೆ. ಅಲ್ಲಿ ಒಂದು ಈ ಗ್ರೇಟರ್ ನೋಯ್ಡಾ, ದಿಲ್ಲಿಯ ಹೊರಭಾಗದಲ್ಲಿರುವ ಗ್ರೇಟರ್ ನೋಯ್ಡಾದಲ್ಲಿ ಒಂದು ವಿಶ್ವವಿದ್ಯಾಲಯ, GOLGOTIAS UNIVERSITY ಅಂತ ಅದರ ಹೆಸರು. ಆ GOLGOTIAS UNIVERSITY ಅವ್ರಿಗೂ ಕೂಡ ಒಂದು ಪೆವಿಲಿಯನ್ನನ್ನು ಕೊಡಲಾಗಿರುತ್ತೆ. ಆ ಪೆವಿಲಿಯನ್ನಲ್ಲಿ ತಾವು ಆವಿಷ್ಕಾರ ಮಾಡಿದಂಥ ವಸ್ತುಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಅವರ ಅವಕಾಶ, ಅಥವಾ ಮುಂದೆ ತಾವು ಮಾಡಬಹುದಾದಂಥ ಯೋಜನೆಗಳ ಕುರಿತು ಅವರು ಹೇಳ ಹೇಳಲಿಕ್ಕೆ ಒಂದು ಅವಕಾಶ, ಅಥವಾ ತನ್ನ ವಿಶ್ವವಿದ್ಯಾಲಯವನ್ನು ಬ್ರ್ಯಾಂಡಿಂಗ್ ಮಾಡ್ಕೊಳ್ಳಿಕ್ಕೆ ಅದೊಂದು ವೇದಿಕೆಯಾಗಿ ಹೊರಹೊಮ್ಮಬೇಕಾಗಿದ್ದು.
ಆದರೆ ಈ GOLGOTIAS UNIVERSITY ಏನು ಮಾಡುತ್ತೆ, ಒಂದು ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಈ ರೋಬೋ ಮ್ಯೂಲನ್ನು ತರಿಸ್ಬಿಡುತ್ತೆ. ಅದಕ್ಕೆ ನಾವು ನಾಯಿ ಅಂತ ಕರಿತೀವಿ, ಮ್ಯೂಲ್, ರೋಬೋಟಿಕ್ ಡಾಗ್. ಅದನ್ನು ತರಿಸ್ಕೊಳ್ಳುತ್ತೆ. ಆರಿಯಾನ್ ಅನ್ನೋವಂಥ ಸ್ಟಿಕ್ಕರ್ ಬೇರೆ ಇದೆ ಅದ್ರ ಮೇಲೆ. ತರಿಸ್ಕೊಂಡು ಆ ಕಂಪ್ನಿಯ ಆ ವಿಶ್ವವಿದ್ಯಾಲಯದ ಪ್ರತಿನಿಧಿ ಮಾಧ್ಯಮದವರೆದುರಿಗೆ ಮಾತಾಡ್ತಾ ಮಾತಾಡ್ತಾ ಸುಳ್ಳು ಹೇಳ್ಬಿಡ್ತಾಳೆ. ಇದನ್ನು ನಮ್ಮ ವಿದ್ಯಾರ್ಥಿಗಳೇ ತಯಾರು ಮಾಡಿದ್ದು, ಇದು ಡೆವಲಪ್ ಮಾಡಿದ್ದೆ ನಾವು, ಹಾಗೆ ಹಿಂಗೆ ಅಂತ ಕತೆ ಹೇಳಲಿಕ್ಕೆ ಶುರು ಮಾಡಿಬಿಡ್ತಾಳೆ. ನೋಡಿ, ಭಾರತ ದೇಶದಲ್ಲಿ ಇವತ್ತು ಜಗತ್ತಿನಲ್ಲಿ ಯಾವ ಸ್ಥಿತಿ ಇದೆ ಅಂದರೆ, ನೀವು ಸುಳ್ಳು ಹೇಳಿದ ಕ್ಷಣಾರ್ಧದಲ್ಲಿ ನಿಜಾನೋ ಸುಳ್ಳು ಅಂತ ಗೊತ್ತಾಗುವಂಥ ಭಾಳ ದೊಡ್ಡ ಮಟ್ಟದ ವ್ಯವಸ್ಥೆ ಇವತ್ತಿದೆ. ಮುಂಚಿನ ಕಾಲದಲ್ಲಿ ಹೇಳಿ ದಕ್ಕಿಸ್ಕೊಳ್ಳಿಕ್ಕಾಗೋದಿಲ್ಲ. ಕ್ಷಣಾರ್ಧದಲ್ಲಿ ನೀವು ಹೇಳಿರೋ ಇಲ್ಲೋ ಹೇಳಿದಿರೋ, ಹೇಳಿದ ನಿಜಾನ ಸುಳ್ಳು, ಈಗಿರುವ ವಸ್ತು ಯಾವುದು, ಯಾವ ದೇಶದ್ದು, ನೀವು ಬರೀ ಏನೂ ಮಾಡಬೇಕಾಗಿಲ್ಲ. ಅಮೆಝಾನ್ನಲ್ಲಿ ಇರುವಂಥ ಕ್ಯಾಮರಾದಲ್ಲಿ ಆ ಫೋಟೋವನ್ನು ಕ್ಲಿಕ್ ಮಾಡಿ ಎಲ್ಲಿ ಸಿಗತ್ತೆ ಇದು ಅಂತ ನೋಡಿದರೆ ನಿಮ್ಗೆ ವಸ್ತು ಎಲ್ಲಿ ಲಭ್ಯ ಆಗತ್ತೆ ಅಂತ ಗೊತ್ತಾಗತ್ತೆ. ಯಾವುದೋ ಒಂದು ಅಂಗಡಿಗೆ ಹೋಗಿ ಹೋಗಿ ವಸ್ತುವಿನ ಮೇಲೆ ಆ ಅಮೆಝಾನ್ನ ಕ್ಯಾಮ್ರಾ ಕ್ಲಿಕ್ ಮಾಡಿ ಆ ಫೋಟೋನ ಕ್ಯಾಪ್ಚರ್ ಮಾಡುತ್ತೆ. ಅದು ಮಾಡಿದ ತಕ್ಷಣ ಅದರ ಬೆಲೆ ಎಷ್ಟು, ಅದು ಎಲ್ಲಿ ಸಿಗತ್ತೆ, ಆನ್ಲೈನಲ್ಲಿ ಲಭ್ಯ ಇದೆಯಾ ಇಲ್ವಾ, ಇದಕ್ಕೆ ಇದೇ ಥರದ ಬೇರೆ ವಸ್ತುಗಳ್ಯಾವಿದಾವೆ ಎಲ್ಲವನ್ನು ಒಂದು ಆ್ಯಪ್ ಹೇಳುತ್ತೆ. ಹಾಗಿರುವಾಗ ನೀವು ಚೈನಾದ ಒಂದು ಡಾಗ್ ತರಿಸಿ, ರೋಬೋಟಿಕ್ ಡಾಗ್ ತರಿಸಿ, ನಮ್ಮ ದೇಶದ್ದಿದು ನಮ್ಮ ಯೂನಿವರ್ಸಿಟಿನಲ್ಲಿ ನಾವು ಮಾಡಿದ್ದೀವಿ ಅಂತ ಬಿಂಬಿಸಲಿಕ್ಕೆ ಹೊರಟ್ರೆ ಎಂಥ ದೊಡ್ಡ ಪ್ರಮಾದ ಆಗಿಬಿಡತ್ತೆ. ಆಮೇಲೆ ಈ ರೀತಿಯದಾದಂಥ ಅವಕಾಶಕ್ಕಾಗಿ ಕಾದು ಕುಳಿತಿರುವಂಥ ಈ ದೇಶದ ವಿಘ್ನ ಸಂತುಷ್ಟಿಗಳು ಇದನ್ನು ಹೇಗೆ ದುರ್ಬಳಕೆ ಮಾಡ್ಕೋತಾರೆ ಅನ್ನೋದಕ್ಕೆ ನಿನ್ನೆ ನಡೆದಂಥ ವಿದ್ಯಮಾನ ಸಾಕ್ಷಿಯಾಗತ್ತೆ. ತಕ್ಷಣದಲ್ಲಿ ರಾಹುಲ್ ಗಾಂಧಿ ಬಂದ್ಬಿಡ್ತಾರೆ, ಟ್ವೀಟ್ ಮಾಡ್ತಾರೆ, ಚೈನಾದ ವಸ್ತುಗಳನ್ನು ಶೋಕೇಸ್ ಮಾಡಲಾಗ್ತಾ ಇದೆ, ನರೇಂದ್ರ ಮೋದಿ ಅವರ ಪಿ ಆರ್ ಕೆಲಸ ಫೇಲ್ ಆಗೋಯ್ತು, ಹಂಗಾಯ್ತು ಹಿಂಗಾಯ್ತು. ಅವರು ಟ್ವೀಟ್ ಮಾಡಿದ ತಕ್ಷಣ ಪವನ್ ಖೇಡಾದಿಂದ ಹಿಡಿದು ಎಲ್ಲವೂ ಕೂಡ ವಂದಿಮಾಗದರೆಲ್ಲ ಅದ್ರ ಬಗ್ಗೆ ನಿರಂತರವಾಗಿ ಅದನ್ನು ವೈರಲ್ ಮಾಡುವ ಕೆಲಸ ಮಾಡ್ತಾರೆ. ಯಾವ ಮಟ್ಟಿಗೆ ಹೋಗ್ಬಿಡ್ತದೆ ಅಂತಂದರೆ, ಈ India A I impact summit ಅನ್ನುವಂಥ ಜಾಗತಿಕ ಮಟ್ಟದ ಒಂದು ಶೃಂಗಸಭೆ ಒಂದು ಸಣ್ಣ ಹೇಸಿಗೆ ಕೆಲಸದಿಂದಾಗಿ, ನಾಯಿ ಮಾಡಿದ ಹೇಸಿಗೆಯಿಂದಾಗಿ ಇಡೀ ಸಮಿಟ್ನ ಘನತೆ ಗೌರವ ಬೀದಿ ಪಾಲಾಗುವ ಸ್ಥಿತಿ ಬಂದ್ಬಿಡುತ್ತೆ. ಮಾಡಿದವರು ಯಾರು? ಮಾಡಿದವರು ಇಬ್ಬರು. ಒಂದು, ಅಲ್ಲಿದ್ದಂಥ ಅದ್ಭುತವಾದಂಥ ಆವಿಷ್ಕಾರಗಳನ್ನು ಜಾಗತಿಕ ಮಟ್ಟದಲ್ಲಿ ಬಿಂಬಿಸುವಂಥ ಭಾಳ ದೊಡ್ಡ ಸಕಾರಾತ್ಮಕ ಅವಕಾಶ ಇರುವಂಥ ಮಾಧ್ಯಮದವರು. ಮಾಧ್ಯಮದವರು ಹೇಗೆ ಈ ಚಾಟ್ ಜಿ ಪಿ ಟಿ, ಜಮಿನಿ ಎಲ್ಲ ಬಂದಿದ್ದಾವೋ ಅದೇ ರೀತಿ ಭಾರತದ ಉತ್ಪಾದನೆ ಮಾಡುವಂಥ ಒಂದು ದೊಡ್ಡದಾದಂಥ ರಿಸರ್ಚ್ ವರ್ಕ್ ನಡೀತಾ ಇದೆ, ಸಂಶೋಧನೆ ನಡೀತಾ ಇದೆ ಅಂತ ಆ್ಯಪ್ಗಳನ್ನ ತಯಾರು ಮಾಡಿದ್ದಾರೆ. ಆ ಆ್ಯಪ್ಗಳು ಕೂಡ ಅಲ್ಲಿ ಅದೇ ಭಾರತ ಮಂಟಪದಲ್ಲಿ ಪ್ರದರ್ಶನಕ್ಕೆ ಲಭ್ಯ ಇದೆ. ಅದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಕ ಪೆವಿಲಿಯನ್ಗಳು ಸ ಸಿದ್ಧಗೊಂಡಿದ್ದಾವೆ, ಭಾರತದ ಸ್ಟಾರ್ಟಪ್ಗಳಿದ್ದಾವೆ. ಅದ್ರ ಮೇಲೆ ಯಾರು ಕಣ್ಣು ಹೋಗೋದಿಲ್ಲ.
ಅವರ ಕಣ್ಣು ನೇರವಾಗಿ ಹೋಗೋದು ಗೋಲ್ಗೋಟಿಯಾಸು, ಗೋಲ್ಗೋಟಿಯಾಸು, GOLGOTIAS UNIVERSITY, ಅವ್ರು ಮಾಡಿರುವಂಥ ಫ್ರಾಡು, ಆ ಚೈನಾದ ನಾಯಿ, ಅದರ ಬೆಲೆ ಎಷ್ಟು, ಯಾವ ಅಂಗಡಿಲಿ ಸಿಗತ್ತೆ, ಅದೇ ರೀತಿ ವಿಪ್ರೋದವ್ರು ಇನ್ನೊಂದು ಪೆವಿಲಿಯನ್ನಲ್ಲಿ ಅದನ್ನೇ ಹಾಕಿದಾರಾ, ಈ ರೀತಿಯಾದ ಚರ್ಚೆ ನಡೆಯುತ್ತೆ. ನಾನು ತಪ್ಪನ್ನು ಕಂಡು ಹಿಡಿಬಾರ್ದು, ಮಾಧ್ಯಮದವರು ಅದನ್ನು ಮುಚ್ಚಿ ಹಾಕಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲ. ಯಾವ ಗೋಲ್ಗೋಟಿಯಾಸ್ ಮಾಡಿದಂಥ ಇಂಥ ಅಪಸವ್ಯ ಇದೆ, ಅದನ್ನು ಅದಕ್ಕೆ ಛೀಮಾರಿ ಹಾಕ್ತಾನೆ. ಒಂದು ಪವಿತ್ರವಾದಂಥ ಒಂದು ದೊಡ್ಡ ಸಂಕಲ್ಪಕ್ಕೆ ಈ ರೀತಿ ವಿಘ್ನ ಸನ್ ತಂದಿದ್ದೀರಿ, ನಿಮ್ಮನ್ನು ಹೊರಗೆ ಯಾಕೆ ಹಾಕಬಾರ್ದು ಅಂತ ಹೋರಾಟ ಮಾಡಬೇಕಾದದ್ದು ನಮ್ಮ ಕೆಲಸ. ಅದರ ಜೊತೆ ಜೊತೆಗೇನೆ ಆಗ್ತಾ ಇರುವಂಥ ಒಳ್ಳೆ ಕೆಲಸಗಳೇನು, ಜಾಗತಿಕ ಮಟ್ಟದ ಒಬ್ಬರಿಗಿಂತ ಅರವತ್ತು ಜನ ಸಿ ಇ ಒಗಳು ಬಂದಿದ್ದಾರೆ ರೀ, ಒಬ್ಬರಲ್ಲ ಇಬ್ಬರಲ್ಲ, ಯಾರು ಬಂದಿಲ್ಲ ಹೇಳಿ ನೋಡೋಣ. ಫಾ ಫ್ರಾನ್ಸ್ನ ಮೆಕ್ರಾನ್ ಹೇಳ್ತಾರೆ, ರಾಷ್ಟ್ರಪತಿ ಬಾಯಿ ಬಿಟ್ಟು ಹೇಳ್ತಾರೆ, ಇವತ್ತು ಇರುವಂಥ ಭಾರತದ ವ್ಯವಸ್ಥೆಯಲ್ಲಿ ಈ ಟ್ಯಾಲೆಂಟ್ ಪೂಲ್ ಜೊತೆ ಸಹಭಾಗಿತ್ವ ಹೊಂದೋದೇ ನನ್ನ ದೊಡ್ಡ ಸೌಭಾಗ್ಯ ಅಂತ ಅವ್ರು ಹೇಳ್ತಾರೆ. ಯಾವ ಪಾಶ್ಚಿಮಾತ್ಯ ಜಗತ್ತಿನವರು ನಮಗೆ ಹಾವಾಡಿಸೋರು ಅಂತ ಹೇಳ್ತಿದ್ರು, ಯಾವ ಪಾಶ್ಚಿಮಾತ್ಯರು ನಮ್ಮನ್ನು ಭಿಕ್ಷುಕರು ಅಂತ ಕರಿತಾ ಇದ್ರು, ಆ ದೇಶಗಳು ನಮ್ಮ ಜೊತೆ ವ್ಯವಹಾರ ಮಾಡುವುದು ಘನತೆ ಕೆಲಸ, ಘನಂದಾರಿ ಕೆಲಸ ಅಂತ ಭಾಷಣ ಮಾಡುವ ಮಟ್ಟಿಗೆ ಬೆಳೆದಿದ್ದಾವೆ. ಅಂದರೆ ಭಾರತ ಅದಕ್ಕಾಗಿ ಎಷ್ಟು ಕೆಲಸ ಮಾಡಿದೆ ಮತ್ತು ಇದರ ಹಿಂದಿರುವಂಥ ಸಂಕಲ್ಪ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದಾಗ, ಯಾವಾಗ ನಾವು ಸೆನ್ಸೇಷನಲಿಸಮ್ಗೆ ಹೋಗ್ತೀವೋ, ಸಂಚಲನಾತ್ಮಕ ಸುದ್ದಿಗಳನ್ನೇ ನಾವು ಹಾಕಬೇಕು ಅಂತ ಮಾಡ್ತೀವಿ ಅಂತ ಶುರು ಮಾಡ್ತೀವೋ, ಆವಾಗ ಇಂಥ ಅವಘಡಗಳು ಸಂಭವಿಸ್ತವೆ, ಇಂಥ ಉಪದ್ವ್ಯಾಪಗಳಾಗ್ತವೆ. ನೇಹಾ ಸಿಂಗ್ ಅಂತೇಳಿ ಈ ಗೋಲ್ಗೋಟಿಯಾಸ್ ಯೂನಿವರ್ಸಿಟಿಯ ಒಬ್ಬ ಪ್ರತಿನಿಧಿ, ಪಬ್ಲಿಕ್ ರಿಲೇಷನ್ ನೋಡ್ಕೊಳ್ಳುವಂಥ ಆಫೀಸರ್ ಅಂತವಳು. ಆಕೆ ಇದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಇದನ್ನು ನಮ್ಮ ಹುಡುಗರೇ ತಯಾರು ಮಾಡಿದ್ದು ಹಂಗೆ ಹಿಂಗೆ ಹೇಳಿದರು. ಸಿಕ್ಕಾಕೊಂಡ ತಕ್ಷಣ ನಾನು ಉತ್ಸಾಹದಲ್ಲಿ ಆ ರೀತಿ ಹೇಳಿದೆ. ಸುತ್ತಮುತ್ತಲ ಸಂಗೀತ, ಮ್ಯೂಸಿಕ್ಕು, ಗಲಾಟೆ, ಗೌಜಿತ್ತು. ಆ ಗೌಜಿನಲ್ಲಿ ನಾನು ತಪ್ಪು ಮಾತಾಡಿರ್ಬೋದು, ನನಗೆ ಆರು ಅನಿಸಿದ್ದು ನಿಮ್ಗೆ ಒಂಬತ್ತು ಅನಿಸ್ಬೋದು, ನಿಮ್ಗೆ ಆರು ಒಂಬತ್ತು ಅನಿಸಿದ್ದು ನನಗೆ ಆರು ಅನಿಸ್ಬೋದು ಅಂತ ಬಾಯಿಗೆ ಬಂದಾಗೆ ಉಪದ್ವ್ಯಾಪ ಮಾತಾಡಿದರು. ಕೊನೆಗೆ ಆ ಪೆವಿಲಿಯನ್ನ ಲೈಟ್ ಆರಿಸಲಾಯಿತು, ಒದ್ದು ಹೊರಗಡೆ ಹಾಕಿಸಲಾಯಿತು. ನೋಡಿ, ಒಂದು ದೊಡ್ಡದಾದ ಉತ್ಸವ ನಡೀತಾ ಇರ್ತದೆ, ಯಾವುದೋ ಒಂದು ರಥೋತ್ಸವ. ಒಂದು ನಾಲ್ಕು ಜನ ಅಸಭ್ಯವಾಗಿ ವರ್ತಿಸ್ತಾರೆ ಅಂತ ತಿಳ್ಕೊಳ್ಳಿದ್ರಲ್ಲಿ ಇಡೀ ಉತ್ಸವಕ್ಕೆ ಕಳಂಕ ಅಂತ ನಾವು ಅಂದ್ಕೊಂಡ್ರೆ ನಮ್ಮ ಕ್ಯಾನ್ವಾಸಿನ ಗತಿ ಏನು ಅಂದರೆ, ನಮ್ಮ ಆಲೋಚನಾ ಶೈಲಿ ಹೇಗಿದೆ ಅಲ್ಲಿಗೆ ಅಲ್ಲಿಗೆ ನಾವು ಈ ರೀತಿಯಾದಂಥ ಋಣಾತ್ಮಕವಾದ ವಿಚಾರಗಳಿಗೆ ನಮ್ಮನ್ನು ಮೀಸಲಾಗಿ ಇಟ್ಕೊಂಡಿದ್ದೀವಿ ಅಂತ. ಅದ್ಭುತವಾಗಿ ಮದುವೆ ಮಾಡಿರ್ತಾರೆ ರೀ. ಆ ಮದುವೆ ಮನೆಯಲ್ಲಿ ಸಾರಿಗೆ ಒಂಚೂರು ಉಪ್ಪು ಕಡಿಮೆ ಆಗ್ಬಿಡ್ತದೆ. ಎಲ್ಲ ರೀತಿಯ ಸಕಲ ಸ ಇದನ್ನು ಮಾಡಿರ್ತಾರೆ, ಬಂದವ್ರಿಗೆ ಎದುರುಗೊಳ್ತಾರೆ, ಬಂದು ನಿಮ್ಮನ್ನು ಕೈ ಕುಲಿಕ್ ಒಳಗೆ ಕರ್ಕೊಂಡು ಹೋಗ್ತಾರೆ, ನಿಮಗೆ ಪಂಚೆ ಶಲ್ಯ ಎಲ್ಲ ಕೊಡ್ತಾರೆ, ಕೊಟ್ಟು ಕೂರಿಸ್ತಾರೆ. ಊಟಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಒಂದಿಷ್ಟು ಜನ ನಿಂತಿರ್ತಾರೆ, ಕರ್ಕೊಂಡು ಹೋಗಿ ನಿಮ್ಮನ್ನ ಎಲೆ ಮೇಲೆ ಕೂರಿಸ್ತಾರೆ. ಊಟ ಆಗುವಾಗ ಹತ್ತು ಸಲ ಬಂದು ಕೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ, ನಿಧಾನಕ್ಕೆ ಊಟ ಮಾಡಿ ಅಂತಾರೆ. ಹೋಗುವಾಗ ಒಂದು ಮಾತು ಹೇಳ್ಬಿಡ್ತು, ಏನಂತ, ಎಲ್ಲ ಮಾಡಿದರು, ಭಾಳ ಚೆನ್ನಾಗಿತ್ತು, ಆದರೆ ಏನು ಮಾಡ್ತೀರಿ, ಉಪ್ಪು ಕಡಿಮೆ ಹಾಕಿದರು ಸಾರಿಗೆ. ಇದು ಕುತ್ಸಿತ ಮನಸ್ಥಿತಿ, ಆಮೇಲೆ ಸಣ್ಣತನ. ಇದು ಈ ಸಣ್ಣತನವನ್ನು ಬಿಂಬಿಸಲಿಕ್ಕೆ ಅವಕಾಶಕ್ಕಾಗಿ ಹೊಂಚು ಹಾಕಿ ಕಾಯ್ತಾ ಇರುವಂಥ ಕಾಂಗ್ರೆಸ್ಸಿನ ಏಜೆಂಟರು. ಯಾಕೆ ಕಾಂಗ್ರೆಸ್ಸಿನ ಏಜೆಂಟ್ ಅಂದೆ ನಾನು, ಬೇರೆಯವ್ರ ಹೆಸರು ಯಾಕೆ ಹೇಳಲಿಲ್ಲ? ಯಾಕೆಂದರೆ ಯಾವ ಚೈನಾದ ಡ್ರೋನ್ ಬಗ್ಗೆ ಮಾರ್ಕೆಟಿಂಗ್ ಮಾಡಿದ್ರಲ್ಲ ರಾಹುಲ್ ಗಾಂಧಿ, ನಿಮ್ಗೆ ನೆನಪಿರಬೇಕು, ಚೈನಾ ಡ್ರೋನ್ ಉತ್ಪಾದನೆ ಮಾಡುವುದರಲ್ಲಿ ಈ ಜಗತ್ತಿನಲ್ಲೇ ನಿಸ್ಸೀಮವಾದಂಥ ಕಂಪ್ನಿ, ಜಗತ್ಪ್ರಸಿದ್ಧವಾದದ್ದು, ಭಾರತ ಅದನ್ನು ನೋಡಿ ಕಲಿಬೇಕು, ಭಾರತದಲ್ಲಿ ಈ ತಂತ್ರಜ್ಞಾನವೂ ಇಲ್ಲ ಮತ್ತು ಮೇಕ್ ಇನ್ ಇಂಡಿಯಾ ಅಂತ NarendraModi ಅವರು ಹೇಳ್ತಾರೆ, ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಮಾಡ್ತಾ ಇಲ್ಲ ಅಂತ ಬಾಯಿಗೆ ಬಂದ ಹಾಗೆ ಡ್ರೋನ್ ಫ್ಯಾಕ್ಟ್ರಿ ಹೋಗಿ ಬಂದು ರಾಹುಲ್ ಗಾಂಧಿ ಮಾತಾಡಿದರು. ಮುಂದೆ ಆಪರೇಷನ್ ಸಿಂಧೂರ್ ಆಯಿತು. ಆಪರೇಷನ್ ಸಿಂಧೂರ್ ಆದ ಸಂದರ್ಭದಲ್ಲಿ ಅದೇ ಚೈನಾದ ಡ್ರೋನ್ಗಳು, ಅದೇ ಚೈನಾದ ತಂತ್ರಜ್ಞಾನವನ್ನು ಹೊಡೆದು ಬಿಸಾಕ್ಬಿಡ್ತು ಭಾರತದ ರಕ್ಷಣಾ ವ್ಯವಸ್ಥೆ. ಅಂದರೆ ಯಾವ ಎರಡು ಸಾವಿರದ ಎಂಟರಲ್ಲಿ ಈಗಿರುವಂಥ ಕ್ಸಿ ಜಿನ್ಪಿಂಗ್ ಅವಾಗ ಉಪಾಧ್ಯಕ್ಷ, ಅವ್ರನ್ನ ಎದುರಿಗೆ ನಿಲ್ಲಿಸ್ಕೊಂಡು ಈ ಕಡೆ ಸೋನಿಯಾ ಗಾಂಧಿ, ಈ ಕಡೆ ರಾಹುಲ್ ಗಾಂಧಿ ಕೂತ್ಕೊಂಡು ಅಗ್ರಿಮೆಂಟ್ ಎಮ್ ಒ ಯುಗೆ ಸೈನ್ ಹಾಕಿದರು. ಹದಿನೆಂಟು ವರ್ಷಗಳ ಹಿಂದಿನ ಕತೆ ನಾನು. ಅವತ್ತು ಸೈನ್ ಹಾಕಿ ಅದರ ಕ್ಯಾನ್ವಾಸ್ ಮಾಡುವಂಥ ಮತ್ತು ಅದರ ಮಾರ್ಕೆಟಿಂಗ್ ಮಾಡುವಂಥ, ಅದರ ಅದರ ಹಿತಾಸಕ್ತಿಯನ್ನು ಕಾಪಾಡುವಂಥ ಕೆಲಸಕ್ಕೆ ಬದ್ಧರಾಗಿದ್ದಲ್ಲ ರಾಹುಲ್ ಗಾಂಧಿ. ಅದೇ ಬದ್ಧತೆಯನ್ನು ಭಾರತದಲ್ಲಿ ಅನ್ನ ಊಟ ಮಾಡ್ತಾರೆ, ಇಲ್ಲಿ ನೀರು ಕುಡಿತಾರೆ, ಇಲ್ಲಿ ಗಾಳಿ ಸೇವಿಸ್ತಾರೆ, ಅದಕ್ಕೆ ಒಂದು ಪರ್ಸೆಂಟ್ ಋಣ ತೀರಿಸುವಂಥ ಮನಸ್ಥಿತಿ ಅವರಿಗೆಲ್ಲ. ರಾಜಕೀಯ ಮಾಡಲಿ, ರಾಜಕೀಯ ಮಾಡೋದ್ರ ಬಗ್ಗೆ ನಮ್ಮ ಅಭ್ಯಂತರವಿಲ್ಲ. ರಾಜಕಾರಣಿ ರಾಜಕೀಯವನ್ನೇ ಮಾಡಬೇಕು, ಆತ ಸಿದ್ಧಾಂತವನ್ನು ಮಾತಾಡಬಾರ್ದು, ಉಪನ್ಯಾಸ ಹೇಳಬಾರ್ದು, ಬೌದ್ಧಿಕ ಕೊಡಬಾರ್ದು, ಜ್ಞಾನ ಹಂಚಬಾರ್ದು. ಆತ ಜ್ಞಾನ ಏನಾದರೂ ಇದ್ದರೆ ತನ್ನ ನಡವಳಿಕೆಯ ಮೂಲಕ ತೋರಿಸ್ಬೇಕು, ತನ್ನ ವ್ಯಕ್ತಿತ್ವದ ಮೂಲಕ ತನ್ನ ಶೀಲ, ತನ್ನ ಚೈ ಚಾರಿತ್ರ್ಯವನ್ನು ಜಗತ್ತಿಗೆ ನೋಡುವ ಹಾಗೆ ಮಾಡಬೇಕು. ಆದರೆ ರಾಹುಲ್ ಗಾಂಧಿಗೆ ಎಲ್ಲದರಲ್ಲಿಯೂ ಕೂಡ ಹುಳುಕನ್ನು ಕಂಡುಹಿಡಿಯೋದು ಮತ್ತು ನರೇಂದ್ರ ಮಾಡುವ ಕೆಲಸವನ್ನು ಜರಿತ ಭಾರತ ದೇಶಕ್ಕೆ ಅವಮಾನ ಮಾಡುವಂಥ, ನೋಡಿ ಇವತ್ತು ಆತ ಹೇಳ್ತಾ ಇರೋದೇನು, ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಭಾಳ ದೊಡ್ಡದಾದಂಥ ಅವಮಾನ ಆಗಿದೆ, ಮುಜುಗರ ಆಗಿದೆ. ಒಂದು ಕಂಪನಿ ಈ ರೀತಿ ರೋಬೋಟನ್ನು ತೋರಿಸಿ ತನ್ನ ಮರ್ಯಾದೆಯನ್ನು ಭಾರತ ಕಳ್ಕೊಂಡ್ಬಿಡ್ತು. ಅಲ್ಲ ಸ್ವಾಮಿ, ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರಗಳಿಗೆ ಸೈನ್ ಆಗ್ತಾ ಇದ್ದಾವೆ. ಆ ಅರವತ್ತು ದೇಶ, ಅರವತ್ತು ಸಚಿವರು, ವಿದೇಶಿ ಸಚಿವರಿದ್ದಾರೆ, ಇಪ್ಪತ್ತರಿಂದ ಇಪ್ಪತ್ತೈದು ದೇಶಗಳ ರಾಷ್ಟ್ರಾಧ್ಯಕ್ಷರು, ಪ್ರಧಾನಿಗಳು ಬಂದು ಕೂತಿದ್ದಾರೆ. ಎಲ್ಲರೂ ಕೂಡ ಟೈಮ್ ಪಾಸ್ಗೋಸ್ಕರ ಬಂದವರಲ್ಲ, ಈ ದೇಶದಲ್ಲಿ ವ್ಯವಹಾರ ಮಾಡಬೇಕು ಅಂತಲೇ ಬಂದದ್ದು. ಆಮೇಲೆ NarendraModi ಅವರ ಆಶಯ ಇದ್ದದ್ದು ಏನಪ್ಪ ಅಂತಂದರೆ, ಬಿ ಟು ಬಿ ಆಗಬಾರ್ದಿದ್ದು, ಕೇವಲ ವೆಂಡರ್ಸ್ ಮತ್ತು ಸೆಲ್ಲರ್ಸ್ ಇಬ್ಬರ ಮಧ್ಯೆ ನಡೆಯುವಂಥ ಶೃಂಗಸಭೆ ಆಗಬಾರ್ದು. ಎಲ್ಲ ವಿಶ್ವವಿದ್ಯಾಲಯಕ್ಕೂ ಅವಕಾಶ ಕೊಡೋಣ, ಜನಸಾಮಾನ್ಯರು ಅಲ್ಲಿ ಬರಲಿ, ಗ್ರಾಹಕರು ಬರಲಿ. ಒಂದು ಲಕ್ಷದ ಐವತ್ತು ಸಾವಿರ ಜನ ವಿಸಿಟ್ ಮಾಡಿದ್ದಾರೆ ಇದಕ್ಕೆ, ಏನು ಸಣ್ಣ ಮಟ್ಟಿಂದ ಅಲ್ಲ ಇದು. ಅಂಥದ್ದೊಂದು ದೊಡ್ಡ ಆಲೋಚನೆ ಮಾಡಿದಾಗ ನೀವು ಈ ರೀತಿ ಕ್ಷುಲ್ಲಕವಾಗಿ ಇದೊಂದು ಫೇಲ್ಯೂರ್ ಅನ್ನುವ ಹಾಗೆ ಬಿಂಬಿಸುವ ಪ್ರಯತ್ನ ಮಾಡಿದರೆ ಈತನನ್ನು ನಾವು ಈ ದೇಶದ ವಿರೋಧಿ ಅನ್ನಲಾರ್ದೆ ಬೇರೆ ಏನಲ್ಲಿಕ್ಕೆ ಸಾಧ್ಯ? ಈತ ಟ್ವೀಟ್ ಮಾಡಿದ ಕೂಡಲೇ ಇನ್ನೊಂದು ಟ್ವಿಟರ್ ಹ್ಯಾಂಡಲ್ ಇದೆ, ಅದರ ಹೆಸರು ಚೈನಾ ಪಲ್ಸ್ ಅಂತೇಳಿ. ವೆರಿಫೈಡ್ ಅಕೌಂಟ್ ಅಂತ ಬೇರೆ ತೋರಿಸುತ್ತೆ ಅದು ಈ ಟ್ವಿಟರ್ ಹ್ಯಾಂಡಲಲ್ಲಿ, ಎಕ್ಸ್ನಲ್ಲಿ. ವೆರಿಫೈ ಮಾಡೋದೀಗ ಭಾಳ ಮಜಾ ಇದೆ. ಏನಪ್ಪ ಅಂದ್ರೆ ನೀವು ದುಡ್ಡು ಕೊಟ್ಟರೆ ವೆರಿಫಿಕೇಷನ್ ಆಗಿಬಿಡುತ್ತೆ. ಫೇಸ್ಬುಕ್ ಮುಂಚೆ ನಾವೆಲ್ಲ ವೆರಿಫಿಕೇಷನ್ ಆಗಲಿಕ್ಕೆ ಅದರ ವಿಶ್ವಾಸಾರ್ಹತೆ, ನಮ್ಮ ವಿಶ್ವಾಸಾರ್ಹತೆಯನ್ನು ಸಾರಬೇಕಾಗಿತ್ತು, ಮೆಟಾಗಾಗಲಿ ಎಕ್ಸ್ಗಾಗಲಿ ಎಲ್ಲದಕ್ಕೂ. ಈಗೆಲ್ಲ ನೀವು ಇಷ್ಟು ದುಡ್ಡು ಅಂತ ಕೊಟ್ಬಿಟ್ರೆ ಅದೊಂದು ರೇಟ್ ಫಿಕ್ಸ್ ಮಾಡಿದೆ, ಆ ದುಡ್ಡನ್ನು ಕಟ್ಬಿಟ್ರೆ ನೀವು ವೆರಿಫೈಡ್ ಅಕೌಂಟ್ ಅಂತ. ಈ ಚೈನಾ ಪಲ್ಸ್ ಪ್ರತಿ ಸಲ ಒಂದೊಂದು ಹೊಸ ಹೆಸರು ಇಟ್ಕೊತಾರೆ. ಅದು ಈಗ ರಾಹುಲ್ ಗಾಂಧಿ ಏನು ಗೊಲ್ಗೋಟಿಯಾದ ವಿಷಯವನ್ನು ದೊಡ್ಡ ರಾದ್ಧಾಂತ ಮಾಡಿದಾರಲ್ಲ, ಅದನ್ನು ಶೇರ್ ಮಾಡ್ತಾ ಭಾರತದಲ್ಲಿ ಚೈನಾ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹೆಸರಿಗೆ ಇದು India A I impact summit ಅಂತ ಇಟ್ಕೊಂಡಿದ್ದಾರೆ, ಇದರಲ್ಲೆಲ್ಲ ನಕಲಿ ವಸ್ತುಗಳು ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಜಗತ್ತಿನಲ್ಲಿ ಚೈನಾ ಮಾಡಿರುವಂಥ ಉಪದ್ವ್ಯಾಪಗಳು ಎಷ್ಟಿದಾವಂತ ಲಿಸ್ಟ್ ಮಾಡ್ತಾ ಹೋದರೆ ಅದಕ್ಕೆ ಅಂತ್ಯವೇ ಇಲ್ಲ. ಉಲ್ಲಾಸ್ನಗರ ಅಂತಿದೆ ಮುಂಬೈನಲ್ಲಿ. ನಿಮ್ಗೆ ಯಾವ ಹೆಸರು ಹೇಳ್ತೀರ ಆ ಹೆಸರಿನ ಉತ್ಪಾದನೆಯನ್ನು ತಯಾರು ಮಾಡ್ಕೊ. ನೀವು ಏನು ಬೇಕಾದ್ ಕೇಳ್ರಿ. ಒಂದು ಮಿಕ್ಸಿ ಬೇಕು, ಯಾವ ಹೆಸರು ಮಿಕ್ಸಿ? Ravindra Joshi ಹೆಸರು ಮಿಕ್ಸಿ. ಮಿಕ್ಸಿ ಬೆಳಗ್ಗೆ ಆರ್ಡರ್ ಕೊಟ್ಟರೆ ಸಂಜೆ ರೆಡಿ ಆಗುತ್ತೆ. ನಿಮಗೆ ಏನು ಬೇಕು? ಪರ್ಫ್ಯೂಮು, ಯಾವ ಹೆಸರು? ಫೀಲಿಂಗ್ಸ್ ಅಂತ ಒಂದು ಪರ್ಫ್ಯೂಮ್ ಬೇಕು ನಿಮಗೆ, ಸಂಜೆ ನಿಮ್ಗೆ ರೆಡಿ ಆಗುತ್ತೆ. ಅಂಥ ವ್ಯವಸ್ಥೆ ಇಪ್ ಐವತ್ತು ವರ್ಷ ನೂರು ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಮುಂಬೈನಲ್ಲಿ ಉಲ್ಲಾಸ್ನಗರದಲ್ಲಿ ಮಾಡಿದಂಥ ದೇಶ ಇದು. ನಮ್ಮ ದೇಶ ಉತ್ಪಾದನೆ ಮಾಡುವ ಹಾಗೆ ಬರೀ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬ್ರೇನಿ ಜನ ಇರುವಂಥ ದೇಶ ನಮ್ಮದು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಯಲ್ಲ, ಇವತ್ತೇನು ಜಾಗತಿಕ ಮಟ್ಟದಲ್ಲಿ ದೊಡ್ಡ ದೊಡ್ಡದಾಗಿ ಜಮಿನಿ, ಚಾಟ್ ಜಿ ಪಿ ಟಿ ಅಂತೆಲ್ಲ ಹೇಳ್ತಿರಲ್ಲ, ಅದಕ್ಕೆ ಕಪಾಳ ಕೊಡೆಯುವಂಥ ಕಂಪ್ನಿಗಳು ಭಾರತ ದೇಶದಲ್ಲಿ ತಯಾರಾಗಿದ್ದಾವೆ ಅಂತ ತೋರಿಸ್ಲಿಕ್ಕೆ ಮಾಡಿರುವಂಥ ಸಮ್ಮಿಟ್ ಇದು. ಆದರೆ ನೀವು ಇದನ್ನು ಇಂಥದ್ದೊಂದು ದೊಡ್ಡ ಸಂಕಲ್ಪ, ಇಂಥದ್ದೊಂದು ಘನ ಕೆಲಸಕ್ಕೆ ಒಂದು ಸಣ್ಣ ನಾಯಿ ಹೇಸಿಗೆ ಮಾಡಿದ್ದನ್ನು ಇಟ್ಕೊಂಡು ದೊಡ್ಡದಾಗಿ ಅದನ್ನೇ ರಾದ್ಧಾಂತ ಮಾಡಿದರೆ ದೇಶದ ಬಗ್ಗೆ ನಿಮಗೆ ಕಳಕಳಿ ಇದೆ ಅಂತ ನಾವು ಅದು ಹೆಂಗೆ ಕರೆ ಅಂದ್ಕೊಳ್ಳಿಕ್ಕೆ ಸಾಧ್ಯ ಅಲ್ವಾ? ಯೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.